ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಅರುಂಧತಿಗೆ ಬಿಗ್ ಡೋಸನ್ನು ಕೊಡ್ತಿದ್ದಾರೆ. ಇಲ್ಲಿ ಸಾಹಿತ್ಯ ರಾಕ್, ಅರುಂಧತಿ ಶಾಕ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯಗೆ ಒಬ್ಬರು ಅನಾಮಿಕ ವ್ಯಕ್ತಿ ಕರೆ ಮಾಡ್ತಾರೆ. ಅವರನ್ನು ನಂಬ್ಕೊಂಡು ಆಫೀಸ್ಗೆ ಹೋಗ್ತಾಳೆ. ಖಂಡಿತವಾಗ್ಲೂ ಅವರು ಕೂಡ ಇಲ್ಲಿ ಸಾಹಿತ್ಯಗೆ ಪ್ರೂಫ್ ಕೂಡ ಕೊಡ್ತಾರೆ. ಆ ಪ್ರೂಫನ್ನು ತಗೊಂಡಿದ್ದ ಇಲ್ಲಿ ಸಾಹಿತ್ಯ ಬಂದು ಮನೆಯವರು ಎಲ್ಲರೂ ಮುಂದೆ ಅರುಂಧತಿಯ ಬಂಡವಾಳವನ್ನು ಬಟಾ ಬೈಲ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದೆ. ಆ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾಳೆ ಮನೆಯವ್ರ ಮುಂದೆ. ಆದರೆ ಆ ವಿಡಿಯೋ ಪ್ಲೇ ಆಗತ್ತೆ, ಬಟ್ ಅಲ್ಲಿ ಸಾಹಿತ್ಯ ಅಂದ್ಕೊಂಡಿದ್ದಂತಹ ವಿಡಿಯೋ ಇರೋದಿಲ್ಲ, ಅಲ್ಲಿ ಬೇರೆಯದೇ ವಿಡಿಯೋ ಇರತ್ತೆ. ವಿಡಿಯೋ ನೋಡಿದ ನಿಜವಾಗ್ಲೂ ಸಾಹಿತ್ಯಗೆ ಶಾಕ್ ಆಗುತ್ತೆ, ಏನಪ್ಪ ಇದು, ಈ ವಿಡಿಯೋ ಅಲ್ವಲ್ಲ ಅಂತ. ಅಲ್ಲಿರ್ತಕ್ಕಂಥದ್ದು ಅರುಂಧತಿಗೆ ಆಗ್ತಕ್ಕಂಥ ಅವಮಾನ. ಡ್ಯಾನ್ಸ್ ಮಾಡಬೇಕಿದ್ರೆ ಯಾರು ಬಂದು ಮಸಿ ಬಳಿಯೋದು, ಇದರಿಂದಾಗಿ ಅರುಂಧತಿ ತುಂಬ ಬೇಜಾರು ಮಾಡ್ಕೊಂಡಾಗೆ ಹತ್ಕೊಂಡು ಹೋಗ್ಬಿಡ್ತಾರೆ. ಇದರಿಂದಾಗಿ ಕಾರಣ ಎಲ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಸಾಹಿತ್ಯ ಮೇಲೆ ಕೋಪ ಮಾಡ್ಕೋತಾರೆ ಕರ್ಣ. ಈ ರೀತಿ ಆಗಬೇಕು ಅಂತ ಅಂದ್ಕೊಂಡೆ ಅರುಂಧತಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದು. ಬಟ್ ಇಲ್ಲಿ ಸಾಹಿತ್ಯಕ್ಕೆ ಅರ್ಥ ಆಗ್ತಿಲ್ಲ, ಪೆನ್ ಡ್ರೈವ್ ಹೇಗೆ ಬದಲಾಯಿತು, ವಿಡಿಯೋ ಹೇಗೆ ಬದಲಾಯಿತು ಅನ್ನೋದು. ಬಟ್ ಇದೆಲ್ಲ ಕೂಡ ಅರುಂಧತಿ ಕೈ ಚಳಕ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಕರ್ಣ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಇಲ್ಲಿ ಸಾಹಿತ್ಯಗೆ ಗೊತ್ತು ಇದು ಅರುಂಧತಿಯ ಕುತಂತ್ರನೇ ಅಂತಕ್ಕಂಥದ್ದು. ಬಟ್ ಈ ಬಾರಿ ತಪ್ಪಿಸ್ಕೊಂಡಿರ್ಬೋದು ಅಷ್ಟೇ, ಖಂಡಿತ ಎಲ್ಲ ಬಾರಿ ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ ಸಾಹಿತ್ಯ. ಜೊತೆಗೆ ಇಲ್ಲಿ ಕರ್ಣವ್ರಿಗೂ ಕೂಡ ಬೇಜಾರಾಗತ್ತೆ, ಯಾಕಂದರೆ ಆ ಒಂದು ವಿಡಿಯೋ ಪ್ಲೇ ಆದಾಗ ನಿಜವಾಗ್ಲೂ ಕರ್ಣ ಅಂತ ಯಾವ ರೀತಿ ಅಂದ್ಕೊಂಡ್ರು ಅದು ಖಂಡಿತ ಎಲ್ರಿಗೂ ಕೂಡ ಅನಿಸ್ತಕ್ಕಂಥದ್ದು. ಇಲ್ಲಿ ಅತ್ತೆ ಏನು ಅನ್ನೋದು ನನಗೆ ಗೊತ್ತು, ಬಟ್ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಅತ್ತೆಗೆ ಈ ರೀತಿ ಅವಮಾನ ಆಗಿದೆ ಅಂತ ಎಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ. ಬಟ್ ಇದು ಅತ್ತೆ ಕುತಂತ್ರ ಬೇಕು ಅಂತಾನೆ ವಿಡಿಯೋ ಚೇಂಜ್ ಮಾಡಿದ್ದಾರೆ ಅನ್ನೋದನ್ನು ನಾನು ಹೇಗೆ ಪ್ರೂವ್ ಮಾಡಲಿ, ಖಂಡಿತ ಅದು ನನ್ನಿಂದ ಸಾಧ್ಯನೇ ಇಲ್ಲ ಅಂತ ಸಾಹಿತ್ಯ ಅನ್ಕೋತಾಳೆ. ಬಟ್ ಇವತ್ತಾಗದೇ ಇರ್ಬೋದು, ಆದರೆ ನನ್ನಿಂದ ಆಗದೆ ಇರೋದಿಲ್ಲ ಅನ್ನೋದಂತೂ ನಾನು ಖಂಡಿತ ಒಪ್ಪುವುದಿಲ್ಲ. ಖಂಡಿತ ನಾನು ಅತ್ತಿಯನ್ನು ರೆಡ್ ಹ್ಯಾಂಡಾಗಿ ಹಿಡ್ದು ಹಾಕ್ತೀನಿ ಪಾಪಮ್ಮ ಅಂತ ಹೇಳಿ ಪಾಪಮ್ಮಜ್ಜಿ ಹತ್ರ ಹೇಳ್ತಿದ್ದಾರೆ. ಪಾಪಮ್ಮಜ್ಜಿಗೂ ಕೂಡ ಕೈ ಕಾಲು ಬರ್ತದ. ಫೈನಲಿ ಇಲ್ಲಿ ಸಾಹಿತ್ಯಗೆ ಏನೋ ಒಂದು ರೀತಿ ಸ್ಟ್ರೆಂತ್ ಸಿಗ್ತದೆ ಪಾಪಮ್ಮಜ್ಜಿಯಿಂದ ಅಂತಾನೆ ಹೇಳ್ಬೋದು. ಅತ್ತ ಕಡೆ ಇಲ್ಲಿ ಅರುಂಧತಿ ಮೆಗಾ ಪ್ಲ್ಯಾನನ್ನೇ ಮಾಡ್ಕೊಂಡಿದ್ರು, ಇಲ್ಲಿ ಸಾಹಿತ್ಯ ಕರ್ಣನ ದೂರ ಆಗಬೇಕು ಅಂತ, ಜೊತೆಗೆ ಇಲ್ಲಿ ಸಾಹಿತ್ಯಗೆ ಡೋಸ್ ಕೊಡಬೇಕು ಅಂತ, ತನ್ನ ವಿಷಯಕ್ಕೆ ಬಂದರೆ ಏನಾಗತ್ತೆ ಅನ್ನೋದನ್ನು ಕೂಡ ಮುಟ್ಟಿಸ್ಬೇಕಿತ್ತು. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಈ ಒಂದು ವಿಡಿಯೋ ಪ್ಲೇ ಮಾಡಿದ್ರೆ ಕರ್ಣ ತುಂಬ ಕೆಂಡ ಕಾರ್ತಾರೆ, ನನಗೆ ಹರ್ಟ್ ಆಗತ್ತೆ ಅನ್ನೋ ಕಾರಣಕ್ಕೆ ಅಂತ. ಅದೇ ರೀತಿಯಾಗಿ ಆಯಿತು ಕೂಡ. ನಂತರ ಇಲ್ಲಿ ಸಾಹಿತ್ಯ ಮೇಲಿನ ಪ್ರೀತಿಯಿಂದಾಗಿ ಕರ್ಣ ಸೋಲ್ತಾರೆ, ಜೊತೆಗೆ ಅಮ್ಮಂಗೆ ಸಾರಿ ಕೇಳಬೇಕು ಅಂತ ಕೂಡ ಹೇಳ್ತಾರೆ. ನಂತರ ಸಾಹಿತ್ಯ ಕೂಡ ತುಂಬ ಚೆನ್ನಾಗಿ ಅರುಂಧತಿಗೆ ನಿಜವಾಗ್ಲೂ ಚಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದಾಳೆ ಅಂತಾನೆ ಹೇಳ್ಬೋದು. ಅರುಂಧತಿಯ ಕಿತಾಪತಿ ಏನು ಅಂತ ಗೊತ್ತಿರ್ತಕ್ಕಂಥ ಸಾಹಿತ್ಯ ಹೋಗಿದ್ದೆ ಅರುಂಧತಿ ಹತ್ರ ಸಾರಿ ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕೇಳ್ತಿದ್ದಾರೆ. ಅದರಲ್ಲಿ ಏನಿದೆ ಸಾಹಿತ್ಯ, ಆ ರೀತಿ ಏನಿಲ್ಲ, ನೀನು ಕರ್ಣ ಚೆನ್ನಾಗಿದ್ರೆ ನನಗಷ್ಟೇ ಸಾಕು, ನೀವಿಬ್ಬರು ಚೆನ್ನಾಗಿ ಮಾತಾಡ್ಕೊಂಡು ಇರಬೇಕು ಅಂತ ಹೇಳ್ತಾರೆ, ನೀವು ಚೆನ್ನಾಗಿರಬೇಕು ಅಂತ ಕೂಡ ಹೇಳ್ತಾರೆ. ಬಟ್ ಸಾಹಿತ್ಯಕ್ಕೆ ತುಂಬ ಚೆನ್ನಾಗಿ ಗೊತ್ತು ಇದೆಲ್ಲವೂ ಕೂಡ ಇಲ್ಲಿ ಅತ್ತಿಯ ಡ್ರಾಮಾ ಅಂತಕ್ಕಂಥದ್ದು. ಜೊತೆಗೆ ಇದೆಲ್ಲ ಆಗೋದ್ರ ಜೊತೆ ಮತ್ತೆ ಅನಾಮಿಕ ವ್ಯಕ್ತಿ ಸಾಹಿತ್ಯಕ್ಕೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದೆ, ಏನಾಯಿತು ನಿಮಗೆ ಗೊತ್ತಾ? ನೀವು ಕೊಟ್ಟಂತಹ ಪೆನ್ ಡ್ರೈವಲ್ಲಿ ವಿಡಿಯೋ ಹೇಗೆ ಬದಲಾಯಿತು ಅಂತಾನೆ ಗೊತ್ತಿಲ್ಲ, ವಿಡಿಯೋ ಬದಲಾಗ್ಬಿಟ್ಟಿದೆ ಅಂದಾಗ ನನಗೆ ಗೊತ್ತಿದೆ ಸಾಹಿತ್ಯ ವಿಡಿಯೋ ಬದಲಾಗಿರೋದು ಅಂತ ಹೇಳ್ತಿದ್ದಾರೆ ಅನಾಮಿಕ. ಹೌದಾ, ನಿಮಗೆ ಗೊತ್ತು ಅಂತ ಕೇಳಿದಾಗ ನನಗೆ ಹೇಗೆ ಗೊತ್ತು ಅನ್ನೋದು ಬೇಡ, ಬಟ್ ವಿಡಿಯೋ ಯಾರು ಚೇಂಜ್ ಮಾಡಿದ್ದು ಅನ್ನೋದು ಕೂಡ ಗೊತ್ತಿದೆ. ಅದಕ್ಕೋಸ್ಕರ ಇವತ್ತು ಈಗಲೇ ಆಫೀಸಿಗೆ ಬಾ, ಖಂಡಿತವಾಗ್ಲೂ ನಿನಗೆ ಆ ವಿಡಿಯೋನ ನಾನು ಮತ್ತೆ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸಾಹಿತ್ಯ ಕೂಡ ಸರಿ ಆಯಿತು ಅಂತ ಒಪ್ಕೋತಾರೆ. ಮಧ್ಯರಾತ್ರಿಯಲ್ಲಿ ಇಲ್ಲಿ ಸಾಹಿತ್ಯ ಆಫೀಸ್ಗೆ ಹೋಗೋಕ್ಕೆ ತಯಾರಿಯನ್ನು ನಡೆಸ್ತಾಳೆ. ಮನೆಯವ್ರು ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಯೋಚನೆ ಮಾಡಿದ ಸಾಹಿತ್ಯ ಕ್ಯಾಬಲ್ಲಿ ಹೋಗೋ ಬದಲು ಆಟೋದಲ್ಲೇ ಹೋಗೋಕೆ ಮುಂದಾಗ್ತಾಳೆ. ಈ ರೀತಿ ಕಾಲ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಅದು ಅರುಂಧತಿ ಆಗಿದ್ದಾರೆ. ಬಟ್ ಇಲ್ಲಿ ಸಾಹಿತ್ಯಗೆ ಗೊತ್ತಿಲ್ಲ, ಸಾಕ್ಷಿ ಸಿಗುತ್ತೆ ಅಂತ ಅಂದ್ಕೊಂಡು ಫೈನಲಿ ಕರ್ಣನ ಆಫೀಸ್ಗೆ ಬರ್ತಾಳೆ. ಆಫೀಸಿಗೆ ಬರ್ತಿದ್ದಾಗೆ ಕಗ್ಗತ್ಲಿದೆ, ನಿಜವಾಗ್ಲೂ ಭಯಾನಕತೆ ಕಾಣಿಸ್ತದೆ. ಇತ್ತ ಕಡೆ ಅರುಂಧತಿ ಕೂಡ ಸಾಹಿತ್ಯ ಹಿಂದೆನೆ ಬರ್ತಿದ್ದಾರೆ. ಸಾಹಿತ್ಯ, ಇದೆಲ್ಲ ನಾನೇ ಮಾಡ್ತಿರೋ ಪ್ಲ್ಯಾನ್, ನೀನು ನನ್ನ ಮಾತನ್ನು ನಂಬ್ಕೊಂಡು ಆಫೀಸ್ಗೆ ಹೋಗಿದ್ಯಾ ಅಲ್ವಾ, ನೀನು ನನ್ನನ್ನು ಆ ಹಿಂದೆ ಬೆನ್ನಾಟ ಆಡ್ತಿದ್ಯಲ್ಲ, ಅದೇ ಕಾರಣಕ್ಕೋಸ್ಕರ ಇದು ನಿನಗೆ ಸಿಗ್ತಿರೋ ಶಿಕ್ಷೆ, ಇನ್ನು ಎಂದೂ ಕೂಡ ಯಾವತ್ತೂ ನೀನು ಈ ದಿನಾನ ಮರೆಯೋದಿಲ್ಲ ಅಂತ ಹೇಳಿ ಇಲ್ಲಿ ಅಮ್ಮನ ಹತ್ರ ಮಾತನಾಡ್ಕೋತಾರೆ. ಆಯಿ ಜೊತೆ ಮಾತನಾಡ್ಕೋತಾರೆ ಅರುಂಧತಿ. ನಂತರ ಆಯಿ ಮತ್ತು ಅರುಂಧತಿ ಇಬ್ಬರು ಕೂಡ ಆಫೀಸ್ ಕಡೆ ಬರ್ತಿದ್ದಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಒಳಗಡೆ ಹೋಗ್ತಿದ್ದಾಗೆ ನಿಜವಾಗ್ಲೂ ಒಂದೊಂದು ರೀತಿಯ ಸೌಂಡು ಗದ್ದಲಗಳು ಕೇಳಿಸ್ತದೆ, ಭಯ ಆಗ್ತದೆ. ಅನಾಮಕ ವ್ಯಕ್ತಿ ಕಾಲ್ ಮಾಡ್ತಿದ್ರೆ ಕಾಲ್ ಕನೆಕ್ಟ್ ಆಗ್ತಿಲ್ಲ, ಈ ಕಡೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ಒಂದು ಕಡೆ ಅದು ರೀತಿ ಸೌಂಡು, ಮತ್ತೊಂದು ಕಡೆ ಸಿಂಚು ರೀತಿ ಸೌಂಡು, ಈ ಕಡೆ ಭರತ್ ಕಡೆ ಸೌಂಡು, ಜೊತೆಗೆ ದೆವ್ವ ಭೂತಗಳು ಬಂದು ಹೆದರ್ಸೋ ಥರ ದೆವ್ವ ಭೂತಗಳನ್ನು ನೋಡಿದ್ದೆ ಹೆದರ್ಕೊಂಡ್ಬಿಡ್ತಾಳೆ ಸಾಹಿತ್ಯ. ಆಮೇಲೆ ಇತ್ತ ಕಡೆ ಸಿಂಚು ಕೂಡ ಚೇರ್ ಮೇಲೆ ಕೂತ್ಕೊಂಡಿದ್ದಾಳೆ. ಸಾಹಿತ್ಯ ನನ್ನ ಕಾಪಾಡು ಕಾಪಾಡು ಅಂತಂದರೆ ಸಿಂಚು ಏನಾಯಿತು ನಿನಗೆ ಅಂತ ತುಂಬ ಗಾಬರಿಯಿಂದ ಬಂದು ಚೇರಿಂದ ಸಿಂಚುನ ಬಿಡುಗಡೆ ಮಾಡಿಸಿದ್ರೆ ಆತ ಕಡೆ ಅದಕ್ಕೆ ದಯವಿಟ್ಟು ನನ್ನನ್ನು ಕಾಪಾಡಿ ಅದಕ್ಕೆ ಅಂತ ಭರತ್ ಕರೀತಿದ್ದಾನೆ. ಈ ಕಡೆ ಬಂದೇ ಭರತ್ ಏನೂ ಆಗೋದಿಲ್ಲ ನನಗೆ ಅಂತಂದರೆ ಆತ ಕಡೆ ಗ್ರೀಷ್ಮ ಕೂಡ ನಂತರ ಕಾಲ್ ಮಾಡಿಬಿಡ್ತಾರೆ. ಕರ್ಣ ಕಾಲ್ ಮಾಡಿದೆ, ಸಾಹಿತ್ಯ ಅವರೇ ನನ್ನನ್ನು ಬಂದು ಕಾಪಾಡಿ ಕಾಪಾಡಿ ಅಂತಂದರೆ ಎಲ್ಲಿ ನೀವು ಕಾಣಿಸ್ತಾನೆ ಇಲ್ಲ ನನಗೆ ಅಂತ ಹೇಳ್ತಿದ್ರೆ ನಾನು ಇಲ್ಲಿ ರೂಮಲ್ಲಿದ್ದೀನಿ, ನನ್ನ ಒಂದು ಆಫೀಸ್ ಒಂದು ಕ್ಯಾಬಿನಲ್ಲಿದ್ದೀನಿ, ದಯವಿಟ್ಟು ಅಲ್ಲಿಗೆ ಬನ್ನಿ, ಕಾನ್ಫರೆನ್ಸ್ ರೂಮಲ್ಲಿದ್ದೀನಿ ಅಂತ ಕೂಡ ಹೇಳ್ತಾರೆ. ಅಯ್ಯೋ ಕರ್ಣವ್ರಿಗೆ ಏನಾಗೋಯ್ತು ಏನೋ, ಕಾನ್ಫರೆನ್ಸ್ ರೂಮಲ್ಲಿದ್ದಾರಂತೆ, ನಾನು ಮೊದಲು ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಹೋಗ್ತಾಳೆ. ಹೋಗ್ತಿದ್ದಾಗೆ ಸರ್ಪ್ರೈಸ್ ಅಂತ ಹೇಳಿ ಒಂದು ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆಗ್ತಿದ್ದಾಗೆ ನಿಜವಾಗ್ಲೂ ಸಾಹಿತ್ಯ ಎದೆ ನಡುಗಿ ಹೋಗುತ್ತೆ, ಏನಪ್ಪ ಆಗೋಯ್ತು ಅಂತ. ತಕ್ಷಣಕ್ಕೆ ಈ ಕಡೆ ಎಲ್ಲರೂ ಕೂಡ ಬಂದಿದೆ, ಹ್ಯಾಪಿ ಬರ್ಡೇ ಅಂತ ಹೇಳ್ತಿದ್ದಾರೆ. ಆ ಒಂದು ಸರ್ಪ್ರೈಸ್ ತುಂಬಾ ಖುಷಿ ಕೊಡುತ್ತೆ ಸಾಹಿತ್ಯಗೆ. ಇದೆಲ್ಲ ಏನಿದು ಅಂದಾಗ ಹ್ಯಾಪಿ ಬರ್ಡೇ ಸಾಹಿತ್ಯ ಅಂತ ಕರ್ಣ ಕೂಡ ಹೇಳ್ತಾರೆ. ಇದೆಲ್ಲ ಕೂಡ ಅಮ್ಮ ಕೊಟ್ಟಂಥ ಐಡಿಯಾ ಅಂತ ಹೇಳ್ತಿದ್ರೆ ಇವ್ರು ಯಾಕೆ ಈ ರೀತಿ ನಂಗೆ ಸರ್ಪ್ರೈಸ್ ಆಗಿ ಬರ್ಡೇ ಪ್ಲ್ಯಾನ್ ಮಾಡಿದ್ರು ಅಂತ ಸಾಹಿತ್ಯಗೆ ಅನಿಸುತ್ತೆ.
ನಂತರ ಇಲ್ಲಿ ಖುಷಿಯಿಂದ ಕೇಕನ್ನು ಕಟ್ ಮಾಡ್ತಾಳೆ ಸಾಹಿತ್ಯ. ನಂತರ ಎಲ್ರಿಗೂ ಕೂಡ ಪ್ರೀತಿಯಿಂದ ತಿನ್ನಿಸ್ತಾರೆ. ನಂತರ ಅರುಂಧತಿಗೂ ಕೂಡ ತಿನ್ಸೋಕೆ ಹೋದಾಗ ಖಂಡಿತ ಸಾಹಿತ್ಯ ನೀನು ಮತ್ತು ಕರ್ಣ ಇಬ್ಬರು ಕೂಡ ತುಂಬ ಚೆನ್ನಾಗಿರಬೇಕು, ನಿಮ್ಮ ಬದುಕು ಚೆನ್ನಾಗಿರಬೇಕು ಅಂತಲೇ ನಾನು ಆಶಿಸ್ತೀನಿ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ವನಜ ಕೂಡ ಒಂದು ಬರ್ಡೇ ಪಾರ್ಟಿಗೆ ಬಂದಿದ್ದಾರೆ. ವನಜಾಗಂತೂ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಈ ಸಾಹಿತ್ಯ ಗತ್ಕೆಟ್ಟವಳಿಗೆ, ಬೀದಿಗೆ ಬಿದ್ದವಳಿಗೆ ಇಷ್ಟೆಲ್ಲ ಬರ್ಡೇ ಪ್ಲಾನ್ ಮಾಡಿ ಸರ್ಪ್ರೈಸ್ ಕೊಡ್ಬೇಕಂತ, ಇಲ್ಲಿ ಯಾರೂ ನನ್ನ ಮಾತು ಕೇಳೋರೇ ಇಲ್ಲ ಅಂತ ವನಜ ಉರ್ತು ಹೋಗ್ತಿದ್ದಾರೆ. ತದನಂತರ ಇಲ್ಲಿ ಸಾಹಿತ್ಯ ಆಫೀಸ್ಗೆ ಒಳಗಡೆ ಬರ್ತಾಳೆ. ಅಷ್ಟರಲ್ಲಿ ಅರುಂಧತಿ ಕೂಡ ಅಲ್ಲೇ ಇರ್ತಾರೆ. ಇಲ್ಲಿ ಅರುಂಧತಿ ಬಂದಿದೆ. ಸಾಹಿತ್ಯ, ಹೌದು ನೀನು ಯಾಕೆ ಆಫೀಸಿಗೆ ಬಂದೆ ಅಂತ ಕೇಳ್ತಿದ್ದಾರೆ. ಯಾಕತ್ತ ನಿಮಗೆ ಗೊತ್ತಿಲ್ವಾ ನಾನು ಯಾಕೆ ಆಫೀಸಿಗೆ ಬಂದೆ ಅಂತ ಅಂದಾಗ, ನನಗೆ ಗೊತ್ತಿರುತ್ತೆ ಸಾಹಿತ್ಯ ಯಾಕೆ ಆಫೀಸಿಗೆ ಬಂದೆ ಅಂತಿದ್ರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ಆತ. ತುಂಬ ದಿನ ಈ ನಾಟಕ ನಡೆಯೋದಿಲ್ಲ, ನೀವು ಏನು ಎಂತು ಎಲ್ಲ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ನೀವೇ ನನಗೆ ಅನಾಮಿಕ ವ್ಯಕ್ತಿ ರೀತಿ ಕಾಲ್ ಮಾಡಿ ಇಲ್ಲಿಗೆ ಕರೆಸ್ಕೊಂಡಿದ್ದು ಅಂತ ಕೂಡ ಗೊತ್ತದೆ. ಇನ್ನು ಮುಂದೆ ನಿಮ್ಮ ನಾಟಕ ನಡೆಯೋದಿಲ್ಲ ನನ್ನ ಮುಂದೆ. ಇನ್ನೇನೇ ಇದ್ರೂ ಯುದ್ಧ ನೇರ ನೇರ ಶುರುವಾಗತ್ತೆ. ನಿಮಗೆ ಹೇಗೆ ಚೊಳ್ಳೆ ಹಣ್ಣು ತಿನ್ನಿಸಿ ನಿಮಗೆ ಹೇಗೆ ಲಾಕ ಮಾಡ್ತೀನಿ ನೋಡ್ತಾ ಇರಿ ಅಂತ ಸಾಹಿತ್ಯ ಹೇಳ್ತಿದ್ರೆ, ಏನು ಸಾಹಿತ್ಯ ನೀನು ನನಗೆ ಚಳ್ಳೆ ಹಣ್ಣು ತಿನ್ನಿಸ್ತೀಯ? ನೀನು ನನ್ನ ಮುಂದೆ ಜಸ್ಟ್ ಕುನ್ನಿ ಅಷ್ಟೆ, ಯಾವುದೇ ಕಾರಣಕ್ಕೂ ನನ್ನ ಮುಂದೆ ನಿಲ್ಲೋಕ್ಕೂ ನಿನಗೆ ತಾಕತ್ತಿಲ್ಲ. ನೋಡೇ ಬಿಡೋಣ ಯಾರು ಗೆಲ್ತಾರೆ, ಹೇಗೆ ಕಾಪಾಡ್ಕೋತೀಯ ನನ್ನಿಂದ ನಿನ್ನ ಮನೇನ ಅನ್ನೋದನ್ನು ಅಂತ ಹೇಳಿ ಅರುಂಧತಿ ಚಾಲೆಂಜ್ ಮಾಡ್ತಿದ್ದಾರೆ ಸಾಹಿತ್ಯಗೆ. ಹಾಗಿದ್ರೆ ಏನಾಗ್ಬೋದು, ಸಾಹಿತ್ಯ ಯಾವ ರೀತಿ ಪಾಠ ಕಲಿಸ್ತಾಳೆ ಮುಂದೆ ಅರುಂಧತಿಗೆ ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.